ಹಾಯ್ ಸ್ಟೂಡೆಂಟ್ಸ್, ನಮಸ್ತೆ ಎಲ್ರಿಗೂ. Welcome to our channel. ಇವತ್ತು ನೋಡ್ರಿ, ನಾವು 9ನೇ ತರಗತಿ ಗಣಿತ ಭಾಗ 2ರಲ್ಲಿ 24-25ನೇ ಸಾಲಿನ ಹೊಸ ಪಠ್ಯಕ್ರಮ. ಇದರಲ್ಲಿ ನೋಡ್ರಿ, ಇವತ್ತು ಅಧ್ಯಾಯ 9 ವೃತ್ತಗಳು. ಈ ಅಧ್ಯಾಯ 9ರಲ್ಲಿ ಇವತ್ತು ಅಭ್ಯಾಸ 9.2ರ ಉತ್ತರಗಳನ್ನು ಸಂಪೂರ್ಣವಾದ ವಿವರಣೆಯೊಂದಿಗೆ ನೋಡೋಣ. ಈಗ ನೋಡ್ರಿ, ಅಭ್ಯಾಸ 9.2 ಒಂದನೇ ಪ್ರಶ್ನೆಯನ್ನು ನೋಡೋಣ. 5 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ತ್ರಿಜ್ಯಗಳಿರುವ ಎರಡು ವೃತ್ತಗಳು ಪರಸ್ಪರ ಎರಡು ಬಿಂದುಗಳಲ್ಲಿ ಕತ್ತರಿಸುತ್ತವೆ. ಅವುಗಳ ಕೇಂದ್ರಗಳ ನಡುವಿನ ದೂರ 4 ಸೆಂಟಿಮೀಟರ್ ಆದರೆ ಅವುಗಳ ಸಾಮಾನ್ಯ ಜ್ಯಾದ ಉದ್ದವನ್ನು ಕಂಡುಹಿಡಿಯಿರಿ ಅಂತ ಕ್ವಶನ್ ಇದೆ, ಓಕೆನಾ? ಪರಿಹಾರ ನೋಡ್ರಿ, AP is equal to 4 centimetre ಕೇಂದ್ರಗಳ ನಡುವಿನ ದೂರ. AP ಅಂದರೆ ಎಷ್ಟಪ್ಪ ಇಲ್ಲಿ? 4 ಸೆಂಟಿಮೀಟರ್ ಕೇಂದ್ರಗಳ ನಡುವಿನ ದೂರ ಇದು, ಓಕೆನಾ? AP ಅಲ್ಲ, AB. AB ಅನ್ನುವುದು 4 ಸೆಂಟಿಮೀಟರ್ ಇದೆ. AP is equal to AQ. AP is equal to AQ. ಇದೆಷ್ಟಿದೆಯಪ್ಪ? 5 centimetre ಇದೆ ಇದು. ಯಾಕೆಂದರೆ ಇದು ತ್ರಿಜ್ಯ ಅಂತ ನಾವು ಹೇಳ್ತಾ ಇದ್ದೀವಿ. ಕೋನ ABP is equal to ಕೋನ ABQ is equal to 90 degree. ಕೋನ ABP, ABQ ಅಂದರೆ ಇಲ್ಲಿ 90 ಡಿಗ್ರಿ ಬರ್ತಾ ಇದೆ ನಮಗೆ. ಎರಡು ವೃತ್ತಗಳು ಪರಸ್ಪರ ಛೇದಿಸಿದಾಗ ಅವುಗಳ ಕೇಂದ್ರಗಳು ಸಾಮಾನ್ಯ ಜ್ಯಾದ ಲಂಬಾರ್ಧಕದ ಮೇಲೆ ಇರುತ್ತವೆ ಅಂತ ಹೇಳಬೇಕು. ಆದ್ದರಿಂದ PB square is equal to AP square minus AB square. ಯಾಕೆಂದರೆ ಇದು ಪೈಥಾಗೋರಸ್ ಪ್ರಮೇಯದ ಪ್ರಕಾರ. That implies PB square is equal to 5 square minus 4 square ಅಂದಾಗ 25. 5 ಸ್ಕ್ವೇರ್ ಅಂದರೆ ಎಷ್ಟು ಇಲ್ಲಿ? 25. ನಾಲ್ಕರ ವರ್ಗ 16. 25ರಲ್ಲಿ 16 ಹೋದರೆ ಎಷ್ಟು? 9. ಆದ್ದರಿಂದ PB is equal to 9ರ ವರ್ಗಮೂಲ 3 ಸೆಂಟಿಮೀಟರ್ ಅಂತ ಹೇಳಬೇಕು, is equal to BQ. ಆದ್ದರಿಂದ ಸಾಮಾನ್ಯ ಜ್ಯಾದ ಉದ್ದ PB is equal to PB plus BQ ಅಂದಾಗ ಎಷ್ಟಾಯ್ತು ರೀ ಇಲ್ಲಿ? 3 ಪ್ಲಸ್ 3 6 ಸೆಂಟಿಮೀಟರ್ ಆಗ್ತಾ ಇದೆ. ನೆಕ್ಸ್ಟ್ ನೋಡ್ರಿ, ಎರಡನೇ ಪ್ರಶ್ನೆ ಏನು ಹೇಳ್ತಾ ಇದೆಯಪ್ಪ ಇಲ್ಲಿ? ವೃತ್ತವೊಂದರ, ನೋಡ್ರಿ, ವೃತ್ತವೊಂದರ ಸಮವಾದ ಜ್ಯಾಗಳು ಪರಸ್ಪರ ವೃತ್ತದಲ್ಲೇ ಛೇದಿಸಿದರೆ ಒಂದು ಜ್ಯಾದ ವೃತ್ತಖಂಡವು ಅದಕ್ಕೆ ಅನುರೂಪವಾದ ಮತ್ತೊಂದು ಜ್ಯಾದ ವೃತ್ತಖಂಡಕ್ಕೆ ಸಮ ಎಂದು ಸಾಧಿಸಿ. ಇಲ್ಲಿ ಪ್ರಶ್ನೆಯ ಅನುವಾದ ತಪ್ಪಾಗಿದ್ದು ಜ್ಯಾದ ಖಂಡ ರೇಖಾಖಂಡ ಎಂದು ಆಗಬೇಕಾಗಿದೆ ಅಂತ ನಾವು ಹೇಳ್ಬೇಕಿಲ್ಲಿ, ಓಕೆನಾ? ಅಲ್ಲಿ ತಪ್ಪಾಗಿದೆ, ಜ್ಯಾದ ಖಂಡ ಇದ್ದಲ್ಲಿ ರೇಖಾಖಂಡ ಅಂತ ನೀವು ತಿಳ್ಕೊಳ್ರಿ.
ಈಗ ನೋಡ್ರಿ, ಸಾಧನೀಯ BM is equal to DM is ಮತ್ತು CM is equal to AM. ಸಾಧನೆ ನೋಡ್ರಿ, OP ಲಂಬ AB ಮತ್ತು OQ ಲಂಬ CD ಯನ್ನು ನಾವು ರಚನೆ ಮಾಡಬೇಕಾಗಿದೆ. ಇಲ್ಲಿ ಮಾಡಿದ್ದೇವೆ ರೀ. OQ ಲಂಬ CD, OP ಲಂಬ AB ಯನ್ನು ನಾವು ರಚನೆಯನ್ನು ಮಾಡಿದ್ದೀವಿ. AB ಅನ್ನೋದು ಒಂದು ಝ, OP ಲಂಬ AB ಆಗಿದೆ. ಆದ್ದರಿಂದ AP is equal to BP is equal to 1/2 AB ಆಗಿದೆ. ಇದೇ ರೀತಿಯಾಗಿ CD ಅನ್ನುವುದು ಕೂಡ ಒಂದು ಝ ಆಗಿದೆ ಇಲ್ಲಿ. ಓಕೆನಾ? ಇದು ಒಂದು ಝ, OQ ಲಂಬ CD. ಆದ್ದರಿಂದ CQ is equal to DQ is equal to 1/2 CD ಅಂತ ನಾವು ಹೇಳಬೇಕು. ಆದರೆ AB is equal to CD. Okay, ಆದ್ದರಿಂದ ನೋಡ್ರಿ, A of AB is equal to 1/2 CD, that implies AP is equal to BP is equal to CQ is equal to DQ ಆಗಿದೆ. ತ್ರಿಭುಜ OMP ಮತ್ತು ತ್ರಿಭುಜ OMQಗಳಲ್ಲಿ OP is equal to OQ ಸಮನಾದ ಝಗಳು ಕೇಂದ್ರದಿಂದ ಸಮಾನ ದೂರದಲ್ಲಿ ಇರುತ್ತವೆ ಅಂತ ನಾವು ಸಾಧನೆ ಮಾಡಬೇಕಾಗಿದೆ. ಆದ್ದರಿಂದ ನೋಡ್ರಿ, ಕೋನ OPM is equal to ಕೋನ OQM is equal to 90 degree. OM is equal to OM ಎನ್ನುವುದು ಸಾಮಾನ್ಯವಾದ ಬಾಹು ಆಗಿದೆ. ಆದ್ದರಿಂದ ನೋಡ್ರಿ, ಆದ್ದರಿಂದ ತ್ರಿಭುಜ OMP ಸರ್ವಸಮ ತ್ರಿಭುಜ OMQ ಲಂಬಕೋನ ಕರ್ಣಬಾಹು ಸಿದ್ಧಾಂತದ ಪ್ರಕಾರ that implies ನೋಡ್ರಿ, MP is equal to MQ, BP plus MP is equal to DQ plus MQ. ಸಮ ಅಂಶಗಳಿಗೆ ಸಮ ಅಂಶಗಳನ್ನು ಕೂಡಿದರೆ ನೋಡ್ರಿ, ಮೊತ್ತವು ಸಮವಾಗಿ ಇರುತ್ತದೆ. That implies ನೋಡ್ರಿ, BM is equal to DM. ಇದೇ ರೀತಿ AP minus MP is equal to CQ minus MQ ಆಗ್ತಾ ಇದೆ. ಸಮ ಅಂಶಗಳಿಗೆ ಸಮ ಅಂಶವನ್ನು ಕಳೆದರೆ ವ್ಯತ್ಯಾಸವು ಸಮನಾಗಿ ಇರುತ್ತದೆ. That implies AM is equal to CM ಆಗ್ತಾ ಇದೆ ಇಲ್ಲಿ. ಓಕೆನಾ? ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡ್ರಿ. ಈಗ ನೋಡ್ರಿ, ಮೂರನೇ ಪ್ರಶ್ನೆ, ಒಂದು ವೃತ್ತದ ಸಮಜ್ಯಾಗಳು ಪರಸ್ಪರ ವೃತ್ತದೊಳಗೆ ಛೇದಿಸಿದರೆ ಛೇದಕ ಬಿಂದುವನ್ನು ಕೇಂದ್ರಕ್ಕೆ ಸೇರಿಸುವ ರೇಖೆಯು ಜ್ಯಾಗಳೊಂದಿಗೆ ಸಮನಾದ ಕೋನಗಳನ್ನು ಉಂಟು ಮಾಡುತ್ತದೆ ಎಂದು ಸಾಧಿಸಿ. ಸಾಧನೀಯ ನೋಡ್ರಿ, ಇಲ್ಲಿ ನಾವು ಒಂದು ವೃತ್ತದಲ್ಲಿ ಸಮಜ್ಯಾಗಳನ್ನು ಎಳೆದಿದ್ದೇವೆ. ಓಕೆನಾ? AB ಮತ್ತು CD ಎನ್ನುವುದು ಒಂದು ಜ್ಯಾ, MNP ಎನ್ನುವುದು ಬಿಂದುಗಳು. ಸಾಧನೀಯ ಕೋನ OPA is equal to ಕೋನ OPD. ಓಕೆನಾ? ನೆಕ್ಸ್ಟ್ ನೋಡ್ರಿ, ಸಾಧನೆ ಏನಂತ ಸಾಧಿಸಬೇಕಾಗಿದೆಯಪ್ಪ? ತ್ರಿಭುಜ OMP ಮತ್ತು ತ್ರಿಭುಜ ONPಗಳಲ್ಲಿ OM is equal to ON. ಸಮನಾದ ಜ್ಯಾಗಳು ಕೇಂದ್ರದಿಂದ ಸಮಾನ ದೂರದಲ್ಲಿ ಇರುತ್ತವೆ. ಆದ್ದರಿಂದ ನೋಡ್ರಿ, ಕೋನ OMP is equal to ಕೋನ ONP is equal to ಎಷ್ಟಪ್ಪ ಇಲ್ಲಿ? 90 degree. OP is equal to OP ಅನ್ನೋದು ಸಾಮಾನ್ಯ ಬಾಹು ಆಗಿದೆ. ಆದ್ದರಿಂದ ತ್ರಿಭುಜ OMP ಸರ್ವಸಮ ತ್ರಿಭುಜ ONP ಲಂಬಕೋನ ಕರ್ಣಬಾಹು ಸಿದ್ಧಾಂತದ ಪ್ರಕಾರ. ಆದ್ದರಿಂದ ಕೋನ OPM is equal to ಕೋನ OPN ಸರ್ವಸಮ ತ್ರಿಭುಜಗಳ ಅನುರೂಪ ಬಾಹುಗಳು. That implies ಕೋನ OPA is equal to ಕೋನ OPD ಆಗಿದೆ. ಓಕೆನಾ? ಇಲ್ಲಿ ಈ ಚಿತ್ರದ ಪ್ರಕಾರ ವೃತ್ತದಲ್ಲಿರುವ ಸಮನಾದ ಜ್ಯಾಗಳು ಸಮಾನ ದೂರದಲ್ಲಿ ಇರುತ್ತವೆ. ನೆಕ್ಸ್ಟ್ ನೋಡ್ರಿ, ನಾಲ್ಕನೇ ಪ್ರಶ್ನೆ ಏನು ಹೇಳ್ತಾ ಇದೆಯಪ್ಪ ಇಲ್ಲಿ? ಒಂದು ರೇಖಾಖಂಡವು ಝೀರೋ ಕೇಂದ್ರವಿರುವ ಎರಡು ಏಕಕೇಂದ್ರೀಯ ವೃತ್ತಗಳನ್ನು ಒಂದೇ ಕೇಂದ್ರವಿರುವ ವೃತ್ತಗಳು ABC ಮತ್ತು ಡಿಗಳಲ್ಲಿ ಛೇದಿಸಿದರೆ AB is equal to CD ಎಂದು ಸಾಧಿಸಿ. ಓಕೆನಾ? ಸಾಧನೀಯ ನೋಡ್ರಿ, ಇದು ಒಂದು ವೃತ್ತ, ಒಳಗಡೆ ಒಂದು ವೃತ್ತ ಇದೆ. ಇಲ್ಲಿ BC ಅನ್ನೋದು ಒಂದು ಝ ಮತ್ತು AD ಅನ್ನೋದು ಕೂಡ ಒಂದು ಝ ಆಗಿದೆ. ಓಕೆನಾ? ಇಲ್ಲಿ ನಾವೇನೇನು ಸಾಧಿಸಬೇಕಾಗಿದೆಯಪ್ಪ? AB is equal to CD ಅಂತ ನಾವು ಸಾಧಿಸಬೇಕಾಗಿದೆ. ಓಕೆ, ಸಾಧನೆ ನೋಡ್ರಿ, OP ಲಂಬ ADಯನ್ನು ನಾವು ಎಳೆಯಬೇಕು. OP ಲಂಬ ADಯನ್ನು ಎಳೆಯಬೇಕು. ಆದ್ದರಿಂದ BP is equal to CP ಮತ್ತು AP is equal to DP ಆಗಿದೆ. ಕೇಂದ್ರದಿಂದ ಝಕ್ಕೆ ಎಳೆದ ಲಂಬವು ಝವನ್ನು ಅರ್ಧಿಸುತ್ತದೆ. ಆದ್ದರಿಂದ AP ಮತ್ತು
ಈಗ ನೋಡ್ರಿ, ಕೇಂದ್ರದಿಂದ ಝಕ್ಕೆ ಎಳೆದ ಲಂಬವು ಝವನ್ನು ಅರ್ಧಿಸ್ತಾ ಇದೆ. ಆದ್ದರಿಂದ AP minus BP is equal to DP minus CP ಸ್ವಯಂ ಸಿದ್ಧದ ಪ್ರಕಾರ that implies AB is equal to CD ಆಗಿದೆ ಅಂತ ನಾವು ಹೇಳ್ತಾ ಇದ್ದೀವಿ ಇಲ್ಲಿ. ನೆಕ್ಸ್ಟ್ ಐದನೇ ಪ್ರಶ್ನೆ ನೋಡ್ರಿ.
ರೇಷ್ಮಾ, ಸಲ್ಮಾ, ಮಂದೀಪ್ ಎಂಬ ಮೂವರು ಹುಡುಗಿಯರು ಒಂದು ಉದ್ಯಾನವನದಲ್ಲಿ 5 ಮೀಟರ್ ತ್ರಿಜ್ಯವಿರುವ ವೃತ್ತಾಕಾರದ ರಚನೆಯಲ್ಲಿ ನಿಂತು ಆಟವಾಡುತ್ತಿದ್ದಾರೆ. ರೇಷ್ಮಾ ಸಲ್ಮಾಳಿಗೆ ಚೆಂಡು ಎಸೆದರೆ ಸಲ್ಮಾ ಸಂದೀಪ್ಗೆ ಹಾಗೂ ಸಂದೀಪ್ ರೇಷ್ಮಾಳಿಗೆ ಚೆಂಡು ಎಸೆಯುತ್ತಾರೆ. ರೇಷ್ಮಾ ಮತ್ತು ಸಲ್ಮಾ ಹಾಗೂ ಸಲ್ಮಾ ಮತ್ತು ಮಂದೀಪ್ ಇವರುಗಳ ನಡುವಿನ ದೂರ 6 ಮೀಟರ್ ಆದರೆ ರೇಷ್ಮಾ ಮತ್ತು ಮಂದೀಪ್ ನಡುವಿನ ದೂರವನ್ನು ಕಂಡುಹಿಡಿಯಿರಿ. ಸಾಧನೆ ನೋಡ್ರಿ, ABC ಒಂದು ಸಮದ್ವಿಬಾಹು ತ್ರಿಭುಜವಾಗಿದೆ.
ಈಗ ನೋಡ್ರಿ, ABC ಅನ್ನೋದು ಒಂದು ಸಮದ್ವಿಬಾಹು ತ್ರಿಭುಜ. ಆದ್ದರಿಂದ ಬಿ ಶೃಂಗದಿಂದ
ಪಾದ ಎ ಸಿಗೆ ಎಳೆದ ಲಂಬವು ಎ ಸಿಯನ್ನು ಅರ್ಧಿಸುತ್ತಾ ಇದೆ. ಆದ್ದರಿಂದ ಪಿ ಯು ಎ ಸಿಯ ಮಧ್ಯಬಿಂದು ಆಗಿದೆ. ಆದ್ದರಿಂದ ಒ ಪಿ ಲಂಬ ಎ ಸಿ. ಝಾದ ಮಧ್ಯಬಿಂದುವಿನಿಂದ ಝಾಕ್ಕೆ ಎಳೆದ ರೇಖೆಯು ಝಾಕ್ಕೆ ಲಂಬವಾಗಿರುತ್ತದೆ. B P is equal to x centimetre, O P is equal to 5 minus x centimetre ಮತ್ತು A P is equal to C P is equal to M minus of C M. Pythagoras ಪ್ರಮೇಯದ ಪ್ರಕಾರ ಎಸ್ ಒ ಎ ಪಿ ಇದು ನೋಡ್ರಿ, ಟ್ರಯಾಂಗಲ್ಲು ಒ ಎ ಪಿಯಲ್ಲಿ ಎಮ್ ಸ್ಕ್ವೇರ್ ಮೈನಸ್ 5 ಸ್ಕ್ವೇರ್ ಮೈನಸ್ of 5 minus X square ಆಗುತ್ತೆ. ಎಮ್ ಸ್ಕ್ವೇರ್ is equal to 25 minus of 25 plus 1 to bracket x minus of ಇಲ್ಲ 10 ಎಕ್ಸ್ ಮೈನಸ್ ಎಕ್ಸ್ ಸ್ಕ್ವೇರ್ ಆಗ್ತಾಯಿದೆ. ಇಲ್ಲಿ ನೋಡಿರಿ, ಎಮ್ ಸ್ಕ್ವೇರ್ is equal 25 minus 25 plus 10 x minus of x square. That implies m square is equal 10 x minus of x square ಆಗ್ತಾಯಿದೆ. ಇದು ಇಕ್ವೇಷನ್ ನಂಬರ್ 1 ಅಂತ ನಾವು ಹೆಸರು ಕೊಡೋಣ. ನೆಕ್ಸ್ಟ್ ನೋಡ್ರಿ, ಪೈಥಾಗೋರಸ್ ಪ್ರಮೇಯದ ಪ್ರಕಾರ ತ್ರಿಭುಜ ಎ ಬಿ ಪಿಯಲ್ಲಿ m square is equal to r square minus of x square ಅಂದಾಗ m square is equal to 36 minus of x square. ಓಕೆನಾ? ಇಕ್ವೇಷನ್ ನಂಬರ್ 2 ಅಂತ ಕೊಡೋಣ. 1 ಮತ್ತು 2ರಿಂದ 10 x minus of x square is equal to 36 minus x square ಆಗ್ತಾ ಇದೆ. ನೆಕ್ಸ್ಟ್ ನೋಡಿರಿ, 10 x is equal to 36, x is equal to 3.6 centimetre, m square is equal to 10 metre. ನೋಡಿ, ಎಮ್ ಸ್ಕ್ವೇರ್ is equal to 36 minus 3.6 square, m square is equal to 36 minus of 12.96 is equal to 23.04 ಆಗ್ತಾಯಿದೆ. ಆದ್ದರಿಂದ m is equal to 4.8 centimetre. ಆದ್ದರಿಂದ ತ್ರಿಭುಜ A B C A C is equal to 2 metre is equal to 4.8 into 16, 4.8 into 2 ಅಂದಾಗ 9.6 ಸೆಂಟಿಮೀಟರ್ ಆಗ್ತಾಯಿದೆ. 48 ಎರಡಲ್ಲ ಎಷ್ಟಪ್ಪ ಇಲ್ಲಿ? 96. ಓಕೆನಾ? ನೆಕ್ಸ್ಟು ಸಮಸ್ಯೆಯನ್ನು ನೋಡಿರಿ. ಒಂದು ಕಾಲೋನಿಯಲ್ಲಿ 20 ಮೀಟರ್ ತ್ರಿಜ್ಯವಿರುವ ವೃತ್ತಾಕಾರದ ಉದ್ಯಾನವನವಿದೆ. ಈಗ ನೋಡ್ರಿ, ನೆಕ್ಸ್ಟ್ ಪ್ರಶ್ನೆ ಆರನೇದು ನೋಡೋಣ. ಒಂದು ಕಾಲೋನಿಯಲ್ಲಿ 20 ಮೀಟರ್ ತ್ರಿಜ್ಯವಿರುವ ವೃತ್ತಾಕಾರದ ಉದ್ಯಾನವನವಿದೆ. ಅಂಕುರ, ಸೈಯದ್ದು, ಡೇವಿಡು ಎಂಬ ಮೂರು ಹುಡುಗರು ಈ ಉದ್ಯಾನವನದ ಅಂಚಿನಲ್ಲಿ ಸಮದೂರಗಳಲ್ಲಿ ಕುಳಿತಿರುತ್ತಾರೆ. ಪ್ರತಿಯೊಬ್ಬರಲ್ಲಿಯೂ ಪರಸ್ಪರ ಮಾತನಾಡಲು ಆಟಿಕೆಯ ಟೆಲಿಫೋನ್ ಇದೆ. ಪ್ರತಿ ಫೋನಿನ ತಂತಿಯ ಉದ್ದವನ್ನು ಕಂಡುಹಿಡಿಯಿರಿ. ಸಾಧನೆ ನೋಡ್ರಿ, ಅಂಕುರ, ಸೈಯದ್, ಡೇವಿಡ್ ಇವರು ಸಮದೂರದಲ್ಲಿ ಇರುವುದರಿಂದ A B is equal to B C is equal to A C ಆಗಿದ್ದಾರೆ. ಇಲ್ಲಿ ನೋಡ್ರಿ, ಮೂರು ಜನ.
ಸಮ ದೂರದಲ್ಲಿ ಇದ್ದಾರೆ. ಸಮಬಾಹು ತ್ರಿಭುಜ. ಆದ್ದರಿಂದ ABCಯು ಒಂದು ಸಮಬಾಹು ತ್ರಿಭುಜವಾಗಿದೆ. ಸಮಬಾಹು ತ್ರಿಭುಜದ ಗುರುತ್ವ ಕೇಂದ್ರ ಹಾಗೂ ಲಂಬ ಕೇಂದ್ರಗಳು ಒಂದೇ ಆಗಿರುತ್ತವೆ. ಆದ್ದರಿಂದ ವೃತ್ತದ ಕೇಂದ್ರ is equal to ಗುರುತ್ವ ಕೇಂದ್ರ. ಈಗ ನೋಡ್ರಿ, ಗುರುತ್ವ ಕೇಂದ್ರವು ಮಧ್ಯರೇಖೆಯನ್ನು 2:1ರಲ್ಲಿ ಛೇದಿಸುತ್ತದೆ. ಆದ್ದರಿಂದ ತ್ರಿಭುಜ APZಯಲ್ಲಿ ಕೋನ APZ is equal to 90 degree, AZ is equal to 20 metre ವೃತ್ತದ ತ್ರಿಜ್ಯ ಆಗಿದೆ ಇಲ್ಲಿ. ಓಕೆನಾ? AZ ಅನುಪಾತ PZ is equal to 2:1 ಇರುವುದರಿಂದ PZ is equal to 10 metre. ಸಮಬಾಹು ತ್ರಿಭುಜದ ಮಧ್ಯರೇಖೆಗಳು ಪರಸ್ಪರ ಸಮ ಹಾಗೂ ಜಿಯು 2:1ರ ಅನುಪಾತದಲ್ಲಿ ಕತ್ತರಿಸುತ್ತದೆ. ಆದ್ದರಿಂದ ಪೈಥಾಗೊರಸ್ನ ಪ್ರಮೇಯದ ಪ್ರಕಾರ AG square is equal to AP square plus PG square. That implies AP square is equal to AG square minus of PG square. That implies AP square is equal to 20 square minus 10 square ಅಂದಾಗ ಇಪ್ಪತ್ತು ಇಪ್ಪತ್ತಲೆ 400, ಹತ್ತತ್ತಲೆ 100. ಇದು ಎಷ್ಟಾಯ್ತಪ್ಪ? 300 ಆಗ್ತಾಯಿದೆ. ಓಕೆನಾ? That implies AP is equal to root of 300 is equal to ಹತ್ತು ಹತ್ತಲೆ 100, ನೂರ ಮೂರಲೆ 300, ಹತ್ತರ ಘಾತ 10 ರೂಟ್ ಆಫ್ 3 ಮೀಟರ್ ಆಗ್ತಾಯಿದೆ. ಆದ್ದರಿಂದ AB is equal to 2 into 10 root 3 metre, ಎರಡು ಹತ್ತಲೆ 20 ರೂಟ್ 3 ಮೀಟರ್ ಆಗ್ತಾಯಿದೆ. ಓಕೆನಾ? 20 ರೂಟ್ 3 ಮೀಟರ್ ಆಗ್ತಾಯಿದೆ. ಓಕೆನಾ? ಇಲ್ಲಿಯವರೆಗೂ ನಮ್ಮ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತುಂಬ ಧನ್ಯವಾದಗಳು. ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.